ಏನು ಹೇಳ ಅಜ್ಜಿ?
ಏನು ಹೇಳಲ್ಲ ಭೂಮೇಶ.
ಹಾಂ,
ಊರು ಹೋಗುವಂಥದ್ದು ಕಾಡು ಬಾ ಅಂತೈತಿ. ಏನೋ ಹೇಳಲಿ ನಿನ್ನ ಕೈಲಿ ನಾನು.
ಏನಾದ್ರೂ ಹೇಳು.
ಅವನೇನೋ ವಿಡಿಯೋ ಮಾಡ್ಕೊಂಡು ವಾಟ್ಸಪ್ ಹಾಕ್ತಾನಂತೆ.
ಅಜ್ಜಿ ಹೇಳು, ನಿಮ್ದು ಏನೇನೈತಿ ಅನುಭವ? ನನಗಂತೂ ಗೊತ್ತಿಲ್ಲ.
ಏನಿದ್ರಿ ನಾನು ಹೇಳಿದ್ರೆ ನೀನು ತೀರ್ಸಕ್ಕಾಗ್ತದ?
ಏ ನನ್ನ ಕೈಲಿ ಏನಿಲ್ಲ, ಈ ಬರೇ ಕೇಳಕ್ಕೆ ಅಷ್ಟೇ ಆಗುತ್ತೆ.
ಹೇಳಿದ್ರೆ ನಂಗೆ ತಲೆ ಕೆಟ್ಟತ್ತದ.
ಹೇಳು ಮತ್ತೆ, ನನ್ನ ಮುಂದೆ ಸ್ವಲ್ಪ ಚೂರು ಹೇಳ್ಕೊಬೇಕು, ಹೇಳ್ಕೊಂಡ್ರೆ ಭಾರ ಕಡಿಮೆ ಆಗುತ್ತಂತಲ್ಲ.
ಹಾಂ ಹಾಂ, ನನ್ನ ತಲೆ ಕೆಟ್ಟತ್ತದೆ ಹೇಳ್ಕೊಂಡ್ರಿ ನಡಿಯಲ್ಲ.
ತಲೆ ಕೆಡೋದಲ್ಲ.
ದಿನ ಒಂದೊಂದು ಇಷ್ಟಿಷ್ಟು ತಗೊಳ.
ಹೇಳು ಅಜ್ಜಿ, ಇವತ್ತಿಟ್ಟು ಹೇಳು, ನಾಳೆ ಇಟ್ಟು ಹೇಳ್ಬಿಡೋಣ ಅಂತ.
ಹ್ಞೂ, ಇವಾಗ ಹೇಳಲಿಲ್ವಾ?
ಯೂಟ್ಯೂಬ್ ಚಾನಲ್ ಕೂಡ. ಏನು ಹೇಳಿದೆ?
ಎಲ್ಲ ಹೇಳಿದ್ದೀನಿ.
ಅಜ್ಜನ ಬಗ್ಗೆ ಹೇಳು ಸ್ವಲ್ಪ.
ಆ ಅಜ್ಜ ಬಂದಾಗ ಹೇಳ್ತೀನಿ.
ಏ ಹೇಳು ಅಜ್ಜಿ, ಈಗ ನಾ ಇವತ್ತು ಅಪ್ಲೋಡ್ ಮಾಡ್ಬೇಕು, ಹೇಳ
ಹೋಗಲ್ಲ ಅತ್ತಲ್ಲ. ನಮ್ಗೊಂದು ಚಿಂತೆ ಆದರೆ ನಿಂದೊಂದು ಚಿಂತೆ.
ಹೇಳು.
ಏನು ಹೇಳಿ ಹೋಗಲ್ಲ ಭೂಮೇಶ. ತಿಂದೆ ನಾನು ಅನ್ನ ತಿಂದೆ.
ಹ್ಞೂ ಹಾಂ, ನಾನು ಊಟ ಮಾಡಿದ್ದೆ ಅಜ್ಜಿ.
ಹ್ಞೂ ನಡಿ. ಹಾಂ
ಅಜ್ಜಿ ನೀರು ಜಾಸ್ತಿ ಕುಡಿಬೇಕು ಅಜ್ಜಿ.
ಹಾಂ,
ಎಷ್ಟು ಕುಡಿಬೇಕು ಮಿನಿಮಮ್?
5 ಲೀಟ್ರ್ ಕುಡಿಬೇಕಂತೆ.
5 ಲೀಟ್ರಾ?
ಹ್ಞೂ, ಆರೋಗ್ಯಕ್ಕೆ ಒಳ್ಳೇದಂತೆ ಕುಡಿ.
ಯಾಕಜ್ಜಿ? ಹೌದಾ?
ಹ್ಞೂ,
ಊಟ ಏನೇನು ಮಾಡ್ಬೇಕು?
ಊಟ ಎಲ್ಲ ಏನು ಬೇಕಾದರೂ ಮಾಡ್ಬೋದು.
ನೀ ಏನು ಉಂಡಿ ಈಗ?
ನಾನು ಮುದ್ದೆ, ರೈಸು,
ಹ್ಞೂ, ಮುದ್ದೆ, ರೈಸ್, ಅನ್ನ.
ಸಾಂಬಾರು, ಹ್ಞೂ ಹ್ಞೂ ಬಸ್ಸಾರು, ಬೀನ್ಸು.
ಹ್ಞೂ, ಬೀನ್ಸು.
ಹ್ಞೂ ಹ್ಞೂ, ಅಲ್ಲಿ ಮನೆ ತಗೋಗಿ ಯಾರಿಗಾನ ತೋರಿಸಿ ನಿನ್ನೂ ನನ್ನಿಬ್ಬರನ್ನೂ ಉಗ್ದಾರು.
ಹಾಂ ಹೇಳು, ಮಾತಾಡು. ಏ ಯಾರು ಹೋಗಿದ್ದಾರೆ ಅಜ್ಜಿ, ಎಲ್ಲರೂ ಹೇಳ್ತಾರೆ ಮತ್ತೆ ಇಟ್ಟಿಟ್ಟು ಹಿಂಗೆ ಹಿಂಗೆ ಮಾಡ್ಬೇಕು, ಹಿಂಗೆ ಹಿಂಗೆ ನೋಡ್ಕೋಬೇಕಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ,
ಮಾತಾಡಜ್ಜಿ.
ಹೋಗ್ಲ ಭೂಮಿ ಸಾತ, ನಾನು ಏನು ಮಾತಾಡ್ಲ?
ಏ ಏನಾದರೂ ಮಾತಾಡಜ್ಜಿ,
ಹ್ಞೂ,
ಬಾ, ಏನಾದರೂ ಮಾತಾಡಜ್ಜಿ.
ತಡಿ ಸರ್, ತಟ್ಟೆ ತೊಳ್ಕೊಟ್ಟು ಬರ್ತೀನಿ.
ಹ್ಞೂ ಬಾ ಅಜ್ಜಿ. ಫ್ಯಾಕ್ಟ್ರಿಯಲ್ಲಿ ಎಷ್ಟು ವರ್ಷ ಆಯ್ತು ನಾನು? ಹಾಂ, 6 ವರ್ಷನಾ?
6. ಹ್ಞೂ,
ಹೌದು. ಎಷ್ಟು ಕೊಡ್ತಾರೆ ನಿಮ್ಗೆ ಪೇಮೆಂಟು?
ಕೊಡ್ತಾರೆ 8.
8?
ಹ್ಞೂ,
ಸುಳ್ಳು ಹೇಳ್ಬೇಡ ಅಜ್ಜಿ.
ಹೂಕಣಲ್ಲ, ಇನ್ನೇನು ಸುಳ್ಳು ಹೇಳ್ತಾರೆ?
ಹೌದಾ? ಏನು ಮಾಡ್ತಾ ಇದೀಯ ಈಗ?
ಸಾಂಬಾರಿಗೆ ತರಲೇ ಇಲ್ಲ.
ಏನು ತಟ್ಟೆ ತೊಳಿತೀಯಾ?
ಸರಿಗೆ ತೊಳ್ಕೊಡ್ತೀನಿ.
ಹಾಂ ಅಜ್ಜಿ.